Hello friends, S R P square Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಖಾರ ಖಾರವಾಗಿರುವಂತಹ ರುಚಿಯಾಗಿರೋ ಹತ್ತೇ ನಿಮಿಷದಲ್ಲಿ ತಯಾರಿಸ್ಕೊಳ್ಬಹುದಾದಂತಹ ಬೆಳ್ಳುಳ್ಳಿ ಮಸಾಲೆ ಮಂಡಕ್ಕಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕುಟ್ಟಣಿಗೆಯನ್ನು ತೆಗೆದುಕೊಂಡು ಸ್ವಲ್ಪ ಬೆಳ್ಳುಳ್ಳಿಯನ್ನು ಅದಕ್ಕೇ ಹಾಕಿ ಚೆನ್ನಾಗಿ, ಬಹಳಷ್ಟು ಏನು ಪೇಸ್ಟ್ ಥರ ಮಾಡೋದು ಬೇಡ, ಹಾಗೆ ಸ್ವಲ್ಪ ಸ್ವಲ್ಪ ಜಜ್ಕೊಳ್ಳೋದು ಅಂತ ಕರಿತೀವಿ, ಜಜ್ಕೊಂಡ್ರೆ ಸಾಕು. ಈ ರೀತಿ ನೋಡಿರಿ, ಈ ಥರ ಅಷ್ಟು ಮಾತ್ರ ಜಜ್ಜಿ ಮತ್ತು ಇದನ್ನು ಒಂದು ಬೌಲಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಒಂದು ಬೌಲಲ್ಲಿ ಹಾಕಿ ಪಕ್ಕಕ್ಕೆ ಇಟ್ಕೊಳ್ಬೇಕು. ಆಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಂದು ನಾಲ್ಕು ಸ್ಪೂನಷ್ಟು ನಾನಿಲ್ಲಿ ಎಣ್ಣೆಯನ್ನು, ನಾಲ್ಕರಿಂದ ಆರು ಸ್ಪೂನು ಎಣ್ಣೆಯನ್ನು ಹಾಕಿದ್ದೀನಿ. ಈಗ ನಿಮಗೆ ಬೇಕಾದಷ್ಟು ಇದಕ್ಕೆ ಕಡಲೆ ಬೀಜವನ್ನು ಸೇರಿಸ್ಕೊಳ್ಬೇಕು. ಶೇಂಗಾವನ್ನು ಹಾಕ್ಕೊಂಡು ಒಂದು ರೌಂಡ್ ಒಂದು ಒಂದರಿಂದ ಒಂದು ಎರಡು ನಿಮಿಷ ಚೆನ್ನಾಗಿ ಕೈ ಆಡಿಸಿ ಹುರಿಬೇಕು. ಆನಂತರ ಸ್ವಲ್ಪ ಪುಟಾಣಿಯನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು, ಕೆಲವೊಬ್ಬರು ಪುಟಾಣಿ ಜಾಸ್ತಿ ತಿಂತಾರೆ, ಕೆಲವೊಬ್ಬರು ಸ್ವಲ್ಪ. ನಾನು ಶೇಂಗಾ ಹಾಕಿದ್ದೀವಲ್ಲ ಅದರಲ್ಲಿ ಅರ್ಧದಷ್ಟು ಪುಟಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಪುಟಾಣಿ ಹಾಕಿ ಚೆನ್ನಾಗಿ ಮತ್ತೆ ಕೈ ಆಡಿಸ್ತಾ ಇರಬೇಕು. ಕಪ್ಪಾಗೋದಕ್ಕೆ ಒತ್ತೋದಕ್ಕೆ ಬಿಡಬಾರ್ದು. ನೋಡಿರಿ, ಈ ಥರ ಇಷ್ಟು ಒಂದು ರೌಂಡ್ ಒಂದೆರಡು ನಿಮಿಷ ಹುರ್ಕೊಂಡ್ಮೇಲೆ ಈಗ ಫ್ಲೇಮನ್ನು ಕಡಿಮೆ ಮಾಡಿಕೊಂಡು ಬೆಳ್ಳುಳ್ಳಿ ಏನು ಜಜ್ಜಿಟ್ಕೊಂಡೇವಲ್ಲ ಆ ಬೆಳ್ಳುಳ್ಳಿಯನ್ನು ಇದಕ್ಕೆ ಸೇರಿಸಿ ಮತ್ತೆ ಹುರ್ಕೋಬೇಕು. ಈ ರೀತಿ ಕೈ ಆಡಿಸ್ತಾನೇ ಇರಬೇಕು. ನಂತರ ಒಂದು ನಾಲ್ಕು ಒಣಮೆಣ್ಸಿಕಾಯನ್ನು ತೆಗೆದುಕೊಂಡು ಒಂದು ಒಂದು ಮೆಣಸಿಕಾಯಲ್ಲಿ ಒಂದು ಎರಡು ಮೂರು ಭಾಗಗಳನ್ನು ಕೈಯಿಂದನೇ ಕತ್ತರಿಸಿ ಹಾಕ್ಕೊಳ್ಬೇಕು. ನೋಡಿರಿ, ಈ ಥರ ಮತ್ತೊಂದು ನಿಮಿಷ ಹಾಗೆ ಹುರ್ಕೊಂಡು ಒಂದು ಸ್ವಲ್ಪ ಒಂದು ನಾಲ್ಕು ಕಡ್ಡಿ ಕರಿಬೇವನ್ನು ತೊಗೊಂಡಿದ್ದೀನಿ, ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪು. ಅದನ್ನು ಈ ರೀತಿ ಎರಡು ಭಾಗಗಳನ್ನಾಗಿ ಮಾಡಿ ಅದಕ್ಕೇ ಸೇರಿಸಬೇಕು. ಈಗ ಮತ್ತೆ ಸ್ಪೂನಿನ ಸಹಾಯದಿಂದ ಕೈ ಆಡಿಸ್ತಾ ಇರಬೇಕು. ಕೈ ಬಿಡದಂತೆ ಕಲಿಸ್ತಾ ಇರಬೇಕು, ಯಾಕಂದರೆ ಒತ್ತೋ ಚಾನ್ಸ್ ಇರುತ್ತೆ. ಈಗ ಒಂದು ಸ್ಪೂನ್ನಷ್ಟು ಜೀರಿಗೆ, ಒಂದು ಸ್ಪೂನ್ ಸಾಸಿವೆಯನ್ನು ಸೇರಿಸಬೇಕು. ಈಗ ಮತ್ತೆ ಸ್ಪೂನಿನ ಸಹಾಯದಿಂದ ಕಲಿಸ್ತಾ ಇರಬೇಕು.
ಬಹಳ ಬೇಗನೆ ತಯಾರಿಸ್ಕೊಳ್ಬೋದು ಇದನ್ನು. ಒಂದು ಹತ್ತೇ ನಿಮಿಷದಲ್ಲಿ ಇದನ್ನು ನೀವು ರೆಡಿ ಮಾಡ್ಕೊಳ್ಬೋದು. ಸಾಯಂಕಾಲಕ್ಕಂತೂ ಹೇಳಿ ಮಾಡಿಸಿರುವಂತಹ ತಿಂಡಿ ಅಂತಲೇ ಹೇಳ್ಬೋದು. ನೋಡಿರಿ, ಇಷ್ಟು ಕೆಂಪಾಗಿರಬೇಕು. ಕಡಲೆ ಬೀಜ, ಪುಟಾಣಿ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಹಸಿ ಇರಬಾರ್ದು, ಅಷ್ಟನ್ನು ನೋಡಿಕೊಂಡು ಈಗ ಒಂದು ಕಾಲು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಉಪ್ಪು ಮತ್ತು ನಿಮಗೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಸುಮಾರು ಐದರಿಂದ ಆರು ಸ್ಪೂನ್ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಸೇರಿಸಿದ ತಕ್ಷಣ ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡಬೇಕು. ಈಗ ಏನು ಸೊ ಮೊದಲೇ ಬಿಸಿ ಇರುತ್ತಲ್ಲ, ಅದರಲ್ಲೇ ಒಂದೆರಡು ಸತಿ ಆ ರೀತಿ ಕೈ ಆಡಿಸಿ ಸ್ಪೂನಿನ ಸಹಾಯದಿಂದ ತಕ್ಷಣ ನಾವು ಈ ಮಂಡಕ್ಕಿಯನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿರಿ, ಈ ಥರ ಬಹಳ ಬೇಗನೆ ತಕ್ಷಣಕ್ಕೆ ಸಾಯಂಕಾಲ ನೀವು ಟೀಗೆ ಒಂದು ಕಡೆ ಇಟ್ಕೊಂಡು ಮತ್ತೊಂದು ಕಡೆ ಈ ಮಂಡಕ್ಕಿಯನ್ನು ಸಹ ತಯಾರು ಮಾಡ್ಕೊಳ್ಬೋದು. ಯಾರಾದರೂ ನೆಂಟರು ಬಂದರೆ ಅಂದರೂ ಸಹ ಅಷ್ಟೇ ಹತ್ತೇ ನಿಮಿಷದಲ್ಲಿ ಇದನ್ನು ಆರಾಮಾಗಿ ತಯಾರಿಸ್ಕೊಳ್ಬೋದು. ಬಹಳಷ್ಟು ರುಚಿಯಾದಂತಹ ಗರಿ ಗರಿಯಾದಂತಹ ಈ ಮಂಡಕ್ಕಿಯನ್ನು ನೀವು ಸುಮಾರು ಹದಿನೈದು ದಿವಸದಿಂದ ಒಂದು ತಿಂಗಳವರೆಗೂ ಆರಾಮವಾಗಿ ಶೇಖರಿಸಿಟ್ಕೊಳ್ಬೋದು. ಇದನ್ನು ತಯಾರಿಸಿದ ತಕ್ಷಣ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ನಂತರ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ಆಯಿತು. ಒಂದು ತಿಂಗಳವರೆಗೂ ನೀವು ಇದನ್ನು ಟೀ ಟೈಮಿಗೆ ನೀವು ಇದನ್ನು ಮಂಡಕ್ಕಿಯನ್ನು ತಿಂದು ಚಹಾವನ್ನು ಕುಡಿದ್ರೆ ಸಾಯಂಕಾಲದ evening snacks ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಮಕ್ಕಳು ಸ ಸ್ಕೂಲಿಂದ ಬಂದ ತಕ್ಷಣ ನೀವು ಇದನ್ನು ಹಾಕ್ಕೊಡ್ಬೋದು. ಮಕ್ಕಳು ಸಹ ಬಹಳಷ್ಟು ಇಷ್ಟಪಟ್ಟು ಇದನ್ನು ತಿಂತಾರೆ. ನೋಡಿರಿ, ಬಹಳಷ್ಟು ಗರಿ ಗರಿ ಆಗಿರುವಂತಹ ರುಚಿಯಾದಂತಹ ಮಸಾಲೆ ಬೆಳ್ಳುಳ್ಳಿ ಮಂಡಕ್ಕಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದ್ರ ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.